Hello guys, welcome back to my YouTube channel. ನಾನಿವತ್ತು ಇನ್ಸ್ಟಾಗ್ರಾಮಲ್ಲಿ ಕ್ವಶನ್ಸ್ ಕೇಳಿ ಆನ್ಸರ್ ಮಾಡ್ತೀನಿ ಅಂತ ಪೋಸ್ಟ್ ಮಾಡಿದ್ದೆ, ಯೂಟ್ಯೂಬಲ್ಲಿ ಆನ್ಸರ್ ಮಾಡ್ತೀನಿ ಅಂತ. Because ನನಗೆ ತುಂಬ ಅಲ್ಲಿ ಡೀಟೇಲ್ಡ್ ಆಗಿ ಹೇಳೋದಕ್ಕಾಗಲ್ಲ, ಯೂಟ್ಯೂಬಲ್ಲಾದರೆ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು ಅಂತ ಹಾಕಿದ್ದೆ. ನನಗೆ ತುಂಬ ಅಂದರೆ ತುಂಬ DMs ಬಂದಿದೆ, ಕಮೆಂಟ್ ಬಂದಿದೆ. ಅದಕ್ಕೋಸ್ಕರ ನಾನು ಅದನ್ನು ಒಂದಷ್ಟು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಒನ್ ಟಾಪಿಕ್ ಬಗ್ಗೆನೇ ಯಾರು ಹೆಚ್ಚು ಹೆಚ್ಚು ಕ್ವಶನ್ಸ್ ಕೇಳಿದ್ದೀರಾ ಅಂಥದನ್ನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದಕ್ಕೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಏನು ಮಾಡ್ಬೇಕು ಗೊತ್ತಿದೆ ಅಲ್ವಾ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಓಕೆ, ಬನ್ನಿ ನೋಡೋಣ. ಈ ಸೆಕ್ಷನ್ ಆಗಿರೋರು ಯೂಸ್ ಮಾಡ್ಬೋದಾ ಅಂತ ಕಾಡು ಜೀರಿಗೆನ ಕೇಳಿದ್ದೀರಾ. ಇದು ಕಂಪ್ಲೀಟ್ ವಿಡಿಯೋ ಬಂದು ಕಾಡು ಜೀರಿಗೆ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಸಿ ಸೆಕ್ಷನ್ ಆಗಿರೋರು ಯೂಸ್ ಮಾಡ್ಬೋದಾ ಅಂತ ಕೇಳಿದ್ದೀರಾ. ಹೌದು, ಯೂಸ್ ಮಾಡ್ಬೋದು. ಸಿ ಸೆಕ್ಷನ್ ಆದ್ರೂ ಸರಿ, ನಾರ್ಮಲ್ ಸೆಕ್ಷನ್ ಆದ್ರೂ ಸರಿ, ಯಾರಾದ್ರೂ ಸರಿ ಯೂಸ್ ಮಾಡ್ಬೋದು. ಯಾವ ಡೆಲಿವರಿ ಆಗಿದ್ರು ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ, ಯೂಸ್ ಮಾಡ್ಬೋದು. ಸೆಕೆಂಡ್ ಕ್ವಶನ್ ಬಂದು ಮಗು ಆಗಿ ಎಷ್ಟು ಡೇಸ್ಗೆ ಯೂಸ್ ಮಾಡ್ಬೋದು ಅಂತ ಕೇಳಿದ್ದೀರಾ. ಮಗು ಆಗಿ 9 ಡೇಸಿಂದ ಶುರು ಮಾಡಿ, ಯಾಕಂದ್ರೆ ಹಸಿ ಬಾಣಂತಿಯರು ಯೂಸ್ ಮಾಡೋದ್ರಿಂದ ಬೇಗ ಬೆನಿಫಿಟ್. ಸೊ 9 ಡೇಸಿಂದ ನೀವು ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಕ್ವಶನು, ಮಗುಗೆ ಫೀಡ್ ಮಾಡ್ತಿದೀವಿ ಏನೂ ಆಗಲ್ವಾ ಅಂತ ತುಂಬ ಕ್ವಶನ್ಸ್ ಬಂದಿದೆ. ಫೀಡ್ ಮಾಡೋದ್ರಿಂದ ಏನೂ ಆಗೋದಿಲ್ಲ. ನೀವು ಅದನ್ನ ಕುಡಿದು ಮಗು ಫೀಡ್ ಮಾಡೋದು ಇನ್ನೂ ಒಳ್ಳೇದು. ಏನಂದ್ರೆ ಈಗ ಹುಟ್ಟಿದ ಮಗುಗೆ ಜಾಂಡೀಸ್ ಇರುತ್ತೆ, ಸೊ ನೀವು ಇದನ್ನ ಕುಡಿದು ಅದಕ್ಕೆ ನಾವು ಡೈರೆಕ್ಟ್ ಮಗುಗೇನು ಕುಡ್ಸೋಕ್ಕಾಗೋದಿಲ್ವಲ್ಲ, ನಾವು ತಗೊಂಡು ಏನು ತಿಂತೀವಿ ನಮ್ಮ ಫುಡ್ ಮೇಲೆ ಅಲ್ವಾ ಮಗುಗೆ ಹೆಲ್ತ್ ಹೇಗಿರುತ್ತೆ ಏನು ಅಂತ ಗೊತ್ತಾಗೋದು. ಆ ಜಾಂಡೀಸ್ ಕ್ಯೂರ್ ಆಗುತ್ತೆ. ನನ್ನ ಬೇಬಿಗೂ ಹುಟ್ಟಿದಾಗ ಜಾಂಡೀಸ್ ಇತ್ತು, ಒಂದು 15 ಡೇಸ್ ತನಕ ಇತ್ತು, ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ನಾನು ತುಂಬ ಎಲ್ಲ ಏನೇನೆಲ್ಲ ಟ್ರೈ ಮಾಡಿದೆ, ಕೊನೆಗೆ ಇದನ್ನು ಯೂಸ್ ಮಾಡಿದ್ಮೇಲೆ ಕ್ಯೂರ್ ಆಯಿತು. ಸೊ ನೀವು ಇದನ್ನು ಯೂಸ್ ಮಾಡಿ, ಜಾಂಡೀಸ್ ಇದ್ರೆ ಬೇಗ ಅಂದರೆ ಬೇಗ ಕ್ಯೂರ್ ಆಗುತ್ತೆ. ನೆಕ್ಸ್ಟ್ ಕ್ವಶನು, ಸೈಡ್ ಎಫೆಕ್ಟ್ ಇದೆಯಾ ಅಂತ ಕೇಳಿದ್ದಾರೆ. ಸೈಡ್ ಎಫೆಕ್ಟ್ ಏನೂ ಇಲ್ಲ. ಈಗ ನೀವು ಜೀರಿಗೆ ತಿಂತೀರಾ, ಅದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ? ಸೊ ಏನು ಸೈಡ್ ಎಫೆಕ್ಟ್ ಇಲ್ಲ. ಸೇಮ್ ಇದು ಜೀರಿಗೆ ಥರನೇ, ಬಟ್ ಇದನ್ನ ಕಾಡು ಜೀರಿಗೆ ಅಂತ ಕರಿತೀವಿ ಅಷ್ಟೇ. ಇದು ತುಂಬಾ ಅಂದ್ರೆ ತುಂಬಾ ಕಹಿ ಇರುತ್ತೆ, ಕುಡಿಯೋದು ಕಷ್ಟ ಏನಾರು ಆದ್ರೆ ಬೆಲ್ಲದಲ್ಲಿ ಅಂಟುಂಡೆ ಅಂತ ಮಾಡ್ಕೋತಾರೆ ನಮ್ಮ ಸೈಡು. ಬೆಲ್ಲದಲ್ಲಿ ಈ ಜೀರಿಗೆನ ಚೆನ್ನಾಗಿ ಕುಟ್ಬಿಟ್ಟು ಬೆಲ್ಲದ ಪಾಕದಲ್ಲಿ ತಗೊಂಡು ಉಂಡೆ ತರ ಮಾಡಿ ಇಟ್ಕೊಳ್ಳಿ. ಅದನ್ನ ಇಟ್ಕೊಂಡು ನೀವು ಅದನ್ನಾದ್ರೂ ತಿನ್ಬೋದು, ಇಲ್ಲ ನಾನು ಕುಡಿತೀನಿ ಕೈ ಇದ್ರು ಏನ್ ಪರವಾಗಿಲ್ಲ ಅನ್ನೋರು ಡೈರೆಕ್ಟ್ ಕೈ ಅದನ್ನಾದ್ರೂ ನೀವು ಕುಡಿಬೋದು. ಇಲ್ಲ ಅಂದ್ರೆ ಅಂಟುಂಡೆ ಮಾಡ್ಕೊಂಡಿರ್ತೀರಲ್ಲ, ಅದನ್ನ ಖಾಲಿ ಹೊಟ್ಟೆಲಿ ತಗೊಳ್ಳಿ. ಎರಡರಲ್ಲಿ ಯಾವ್ದಾದ್ರು ಆಪ್ಷನ್ ಇದೆ ನಿಮಗೆ, ಈ ತರ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಕ್ವಶನ್ ಬಂದು, ಡೆಲಿವರಿ ಆಗಿ 3 ಇಯರ್ಸ್ ಆಗಿದೆ, 4 ಇಯರ್ಸ್ ಆಗಿದೆ, 5 ಇಯರ್ಸ್ ಆಗಿದೆ, 1.5 ಇಯರ್ಸ್ ಆಗಿದೆ, ನಾವು ಇದನ್ನ ತಗೋಬೋದಾ ಅಂತ ಕೇಳಿದ್ದೀರಾ. ಆಬ್ವಿಯಸ್ಲಿ ಯೂಸ್ ಮಾಡ್ಬೋದು, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಅವರೇ ತಗೋಬೇಕು ಇವರೇ ತಗೋಬೇಕು ಆ ಥರ ಏನಿಲ್ಲ. ಬಟ್ ಬಾಣಂತಿಯರಿಗೆ ಏನಕ್ಕೆ ಸಜೆಸ್ಟ್ ಮಾಡ್ತೀವಿ ಅಂತಂದ್ರೆ, ಹಸಿ ಮೈ ಇರುತ್ತಲ್ವಾ, ಸೊ ಬೇಗ ಅದು ರಿಸಲ್ಟ್ ಬರುತ್ತೆ ಅಂತ ಅವರಿಗೆ ತಗೊಳ್ಳಿ ಅಂತ ನಾನು ಪರ್ಟಿಕ್ಯುಲರ್ ಆಗಿ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಸೊ ನೀವು ಯಾರು ಬೇಕಾದರೂ ತಗೋಬೋದು. ಬಟ್ ಏನಂತಂದ್ರೆ 2 ಟೈಮ್ಸ್ ತಗೊಳ್ಳಿ ದಿನದಲ್ಲಿ. ನೀವು ನಾರ್ಮಲ್ ಆಗಿ ನಾರ್ಮಲ್ ವುಮೆನ್ ತಗೊಳ್ಳೋದಾದ್ರೆ ಈ ಥರ ಟ್ರೈ ಮಾಡಿ.
ನೆಕ್ಸ್ಟು ಕಾಡು ಜೀರಿಗೆ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ದೀರಾ. ನಾವು ಮಲ್ನಾಡ್ ಸೈಡ್ ಅವರಾಗಿರೋದ್ರಿಂದ ನಾವು ಅಲ್ಲಿಂದ ತರಿಸ್ಕೊಂಡಿದ್ದು. ನಮ್ಮೂರಲ್ಲಿ ಇದೆಲ್ಲ ಫೇಮಸ್. ಯಾರ್ಯಾರು ಮಲ್ನಾಡವ್ರು ವಿಡಿಯೋ ನೋಡ್ತಿದ್ದೀರಾ ಅವ್ರಿಗೆ ಗೊತ್ತಿರುತ್ತೆ, ಕಮೆಂಟ್ ಮಾಡಿ. ಮತ್ತೆ ಇದನ್ನು ಗೂಗಲಲ್ಲಿ ಟ್ರೈ ಮಾಡಿ ನೀವು. ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದೆ, ಅದ್ರಲ್ಲಿ ತುಂಬ ವೆಂಡರ್ಸ್ ಹಾಕಿದ್ದಾರೆ. ಅಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಮೇ ಬಿ ಸಿಗ್ಬೋದು ನಿಮಗೆ. ಇಲ್ಲಾಂದ್ರೆ ನಾರ್ಮಲ್ ಶಾಪಲ್ಲಿ ಸಿಗುತ್ತೆ, ಕೇಳಿ ನೋಡಿ. ನೆಕ್ಸ್ಟ್ ಕ್ವಶನ್ನು, ಹುಚ್ಚೆಳ್ಳ ಇದು ಅಂತ ಕೇಳಿದ್ದೀರಾ. ಹುಚ್ಚೆಳ್ಳು ಥರನೇ ಇರುತ್ತೆ, ಬಟ್ ಇದು ಹುಚ್ಚೆಳ್ಳಲ್ಲ. ಸೇಮ್ ನೋಡೋದಕ್ಕೆ ಅದೇ ಥರ ಇರುತ್ತೆ, ಆದರೆ ಹುಚ್ಚೆಳ್ಳು ಸ್ವಲ್ಪ ಬ್ಲ್ಯಾಕ್ ಅಲ್ಲಿ ಶೈನಿ ಶೈನಿಂಗ್ ಆಗಿರುತ್ತೆ, ಬಟ್ ಇದು ಆ ಥರ ಅಲ್ಲ, ಸೇಮ್ ಜೀರಿಗೆ ಥರನೇ ಇರುತ್ತೆ. ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮ್ಗೆ ಯಾವ ಥರ ಇರುತ್ತೆ ಅಂತ, ಫುಲ್ ಝೂಮ್ ಮಾಡಿ ತೋರಿಸಿದ್ದೀನಿ. ಸೊ ನೋಡ್ಕೊಳ್ಳಿ. ಸೊ ಆ ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಬೇರೆ ಬೇರೆ ಯಾವುದಕ್ಕೆಲ್ಲ ಕಾಡು ಜೀರಿಗೆ ಉಪಯೋಗವಾಗುತ್ತೆ ಅಂತ ಕೇಳಿದ್ದೀರಾ. ಇದು ಜಾಸ್ತಿ ಕ್ವಶನ್ಸ್ ಕೇಳಿದ್ದೀರಾ. ಆ ಮಗುಗೆ ಶೀತ, ಕೆಮ್ಮು, ನೆಗಡಿ ಆದಾಗ ಕೊಡ್ಬೋದು. ದೊಡ್ಡವರು ಅಷ್ಟೇನೆ, BP ಇರೋರು, ಶುಗರ್ ಇರೋರು ಎಸ್ಪೆಷಲಿ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಗೆ ತಗೊಂಡ್ರೆ ಶುಗರ್ ಲೆವೆಲ್ ಡೌನ್ ಆಗುತ್ತೆ, ಒಂದು ಲೆವೆಲ್ಗೆ ಬಂದು ನಿಲ್ಲುತ್ತೆ. ಇದು ನಮ್ಮ ಮಮ್ಮಿನೂ ಯೂಸ್ ಮಾಡ್ತಿದ್ದಾರೆ, ಮತ್ತು ನಂಗೂ ಒಂದಿಬ್ರು ಮೂರು ಜನ ಯೂಸ್ ಮಾಡಿರೋರು ಹೇಳಿದ್ದಾರೆ. ಮತ್ತೆ ಇನ್ನು ತುಂಬಾ ಅಂದ್ರೆ ತುಂಬಾ ಇದಕ್ಕೆ ಉಪಯೋಗವಾಗುತ್ತೆ ಇದು. ಮತ್ತೆ ಮೇಯ್ನು ಮೆಡಿಸನ್ಸ್ಗೆ ಯೂಸ್ ಮಾಡ್ತಾರೆ, ಆಯುರ್ವೇದಿಕ್ ಮೆಡಿಸನ್ಸ್ಗೆ. ಸೊ ಹಿಂಗೆ ತುಂಬಾ ರೀಸನ್ಸ್ಗೆ ಯೂಸ್ ಆಗುತ್ತೆ ಇದು. ಡೌಟ್ ಕ್ಲಿಯರ್ ಆಗಿದೆ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಕ್ವಶನ್ನು, ಮಗು ಆಗ್ತಿಲ್ಲ, ಹೊಟ್ಟೆ ಸುತ್ತ ತುಂಬಾ ಬೊಜ್ಜಿದೆ, ನಾವು ಯೂಸ್ ಮಾಡ್ಬೋದಾ ಅಂತ ಕೇಳಿದೀರಾ. ಯೂಸ್ ಮಾಡ್ಬೋದು, ಬೊಜ್ಜು ಬೇಗ ಕರಗುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ಅದಕ್ಕೂ ಇದಕ್ಕೂ ಏನೂ ಪ್ರಾಬ್ಲಮ್ ಇಲ್ಲ, ನೀವು ಆರಾಮಾಗಿ ಯೂಸ್ ಮಾಡಿ. ನೆಕ್ಸ್ಟ್, ಬಾಡಿ ಹೀಟ್ ಆಗುತ್ತಾ ಅಂತ ಕೇಳಿದೀರಾ. ಆಬ್ವಿಯಸ್ಲಿ ಹೀಟ್ ಆಗೇ ಆಗುತ್ತೆ, ಯಾಕಂದ್ರೆ ಕಾಡು ಜೀರಿಗೆ ಅನ್ನೋದು ತುಂಬಾ ಹೀಟಿನ ಪದಾರ್ಥ. ಬಾಣಂತಿಯರ ಮೈ ಹೀಟ್ ಇರಬೇಕು, ಹೀಟ್ ಆಗೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ನಾರ್ಮಲ್ ಇರೋರು 2 ಡೇಸ್ ಒಂದ್ಸಲ ತಗೊಳ್ಳಿ, ನೀವು ಡಯಟ್ ಮಾಡ್ತಿರೋರಾದ್ರೆ 2 ಡೇಸ್ ಒಂದ್ಸಲ ತಗೊಳ್ಳಿ. ಬಾಣಂತಿಯರು ಡೈಲಿ ತಗೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತೆ ಹೀಟ್ ಮೈ ಇರೋರು ಅದಕ್ಕೆ ತಂಪೇನಾದ್ರು, ಎಕ್ಸಾಂಪಲ್ ಇವಾಗ ಮಜ್ಜಿಗೆ ಈ ತರ ಏನಾದ್ರು ಬೇರೆ ಟ್ರೈ, ಆಲ್ಟರ್ನೇಟ್ ಬೇರೆ ಟ್ರೈ ಮಾಡ್ಕೋಬಹುದು. ಸೊ ಇಷ್ಟು ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡಿದ್ದೀನಿ. ಬೇರೆ ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಮಾಡಿ, ಅಲ್ಲೂ ನಾನು ನಿಮಗೆ ಡೌಟ್ ಕ್ಲಿಯರ್ ಮಾಡ್ಕೊಡ್ತೀನಿ. ಸೊ ನೋಡಿದ್ರಲ್ಲ, ಇಷ್ಟು ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಕಾಡು ಜೀರಿಗೆ ಬಗ್ಗೆ ಕಂಪ್ಲೀಟ್ ಕ್ವಶನ್ಸ್ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯಾರ್ದಾದ್ರು ಕ್ವಶನಿಗೆ ಆನ್ಸರ್ ಮಾಡಿಲ್ಲ ಅಂತ ಅಂದರೆ ಬೇಜಾರು ಮಾಡ್ಕೋಬೇಡಿ. ನಾನು ಏನು ನೋಟ್ ಮಾಡ್ಕೊಂಡಿದ್ದೀನಿ ಅದಷ್ಟು ಹೇಳಿದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅಲ್ಲಿ ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ಬರೀ ವಿಡಿಯೋಸ್ ನೋಡೋದಲ್ಲ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. Thank you all.